ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. First ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕೆ ಎಮ್ ಎಫ್ದಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. K M F SHIMUL ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಹತ್ತನೇ ತರಗತಿ ಮತ್ತು I T I ಪದವಿ ಪಾಸಾದವರಿಗೆ ವಿವಿಧ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ವೇತನ ಮೂವತ್ತ್ನಾಲ್ಕು ಸಾವಿರದಿಂದ ಎಂಬತ್ಮೂರು ಸಾವಿರಕ್ಕೆ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿದೆ. ಈ ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳೆಯರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇವಾಗ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ನಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ, ಏನೇ ಮಾಹಿತಿ ಬಂದಿದೆ ಅಂತ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಕೆ ಎಮ್ ಎಫ್ದ SHIMUL Recruitment ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ ಹುದ್ದೆಗಳ ಹೆಸರು ಸಹಾಯಕ ವ್ಯವಸ್ಥಾಪಕ, ಆಮೇಲೆ ಸಹಾಯಕ ವ್ಯವಸ್ಥಾಪಕರು, ಸಿಸ್ಟಮ್ ಆಫೀಸರು, ತಾಂತ್ರಿಕ ಅಧಿಕಾರಿ, ಅಭಿಯಂತರು, ಮೆಕ್ಯಾನಿಕಲ್ಲು, ಈ ರೀತಿ ಹಲವಾರು ವಿವಿಧ ಹುದ್ದೆ ಅಧಿಕಾರಿ ಇದ್ದಾರೆ. ಉದ್ಯೋಗ ಸ್ಥಳ ಬಂದು ಆಯ್ಕೆಯಾದ ಅಭ್ಯರ್ಥಿಗಳು ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಕೆ ಕೆ ಎಮ್ ಎಫ್ನಲ್ಲಿ ಕೆಲಸ ಮಾಡಬೇಕಂತ ಕೊಟ್ಟಿದ್ದಾರೆ. ಒಟ್ಟು ಖಾಲಿರ್ತಕ್ಕಂಥ ಹುದ್ದೆಗಳು ನೂರ ತೊಂಬತ್ನಾಲ್ಕು ಹುದ್ದೆಗಳು ಖಾಲಿವೆ. ಸಹಾಯಕ ವ್ಯವಸ್ಥಾಪಕರ ಹುದ್ದೆಗಳು, ಆಮೇಲೆ ಸಿಸ್ಟಮ್ ಆಫೀಸರು, ಅಧಿಕಾರಿ, ತಾಂತ್ರಿಕ ಅಧಿಕಾರಿ, ಕೆಮಿಸ್ಟ್ರಿ ದರ್ಜೆ, ವಿಸ್ತೀರ್ಣ ಅಧಿಕಾರಿ, ಆಡಳಿತ ಸಹಾಯಕ ದರ್ಜೆ, ಲೆಕ್ಕ ಸಹಾಯಕ, ಮಾರುಕಟ್ಟೆ ಸಹಾಯಕ, ಕೆಮಿಸ್ಟ್ರಿ ದರ್ಜೆ, ಕಿರಿಯ ಸಿಸ್ಟಮ್ ಆಪರೇಟರು, ಸಿವಿಲ್ ಲಿಪಿಗಾರರು ಮತ್ತು ತಾಂತ್ರಿಕರು, ಈ ರೀತಿ ಹಲವಾರು ಹುದ್ದೆಗಳಿವೆ. ಈ ಹುದ್ದೆಗೆ S L C, P U C, degree ಹಾಗೂ I T I pass ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಈ ಹುದ್ದೆಗೆ ವಯೋಮಿತಿ ನೋಡಬೇಕಾದ್ರೆ ಹದಿನೆಂಟರಿಂದ ನಲವತ್ತ್ಮೂರು, ಮೂವತ್ತೆಂಟು ಈ ರೀತಿಯ ವಯೋಮಿತಿ ಕೂಡ ಇರುತ್ತದೆ. ಆಯ್ಕೆ ವಿಧಾನ ಲಿಖಿತ ಪರೀಕ್ಷೆ ಇರ್ತವೆ ಮತ್ತು ಮೆರಿಟ್ ಕೂಡ ಕೊಟ್ಟಿದ್ದಾರೆ, ಆ ರೀತಿ ಆಯ್ಕೆ ಕೊಟ್ಟಿದ್ದಾರೆ. ಇನ್ನು ಹುದ್ದೆಗಳಿಗೆ ಸ್ಯಾಲರಿ ಮೂವತ್ತ್ಮೂರರಿಂದ ಎಂಬತ್ಮೂರು ಸಾವಿರ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇನ್ನು ಅರ್ಜಿ ಸಲ್ಲಿಸುವ ಡೇಟ್ ನೋಡ್ಬೇಕಾದ್ರೆ, ಅದಕ್ಕಿಂತ ಮುಂಚೆ ಫೀ ನೋಡ್ಬೇಕಾದ್ರೆ ಶುಲ್ಕ ಬಂದ್ಬಿಟ್ಟು ಐದುನೂರು ರೂಪಾಯಿ ಮತ್ತು ಸಾವಿರ ರೂಪಾಯಿ ಅರ್ಜಿ ಶುಲ್ಕ ಇರುತ್ತದೆ. ಶುಲ್ಕ ಪಾವತಿ ಮಾಡುವುದನ್ನು ಆನ್ಲೈನ್ ಮೂಲಕ ಆಗಿರುತ್ತದೆ. ಇಲ್ಲಿ ಅವ್ರು ಡೇಟ್ ಕೂಡ ಕೊಟ್ಟಿದ್ದಾರೆ ಯಾವ ರೀತಿ ಅಂತ. ಇವಾಗ ನಾವು ಆಫೀಸ್ ವೆಬ್ಸೈಟ್ ನೋಡೋಣ ಏನಿದೆ ಅಂತ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ನವೆಂಬರ್ ಹದಿನಾಲ್ಕರಿಂದ ಡಿಸೆಂಬರ್ ಹದಿನಾಲ್ಕರವರೆಗೆ ಅವಕಾಶ ಕೊಟ್ಟಿದ್ದಾರೆ. ಆನ್ಲೈನ್ ಮೂಲಕ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವಾಗ ಆಫೀಸಲ್ಲಿ ವೆಬ್ಸೈಟ್ ಹೋಗಿ ಪಿ ಡಿ ಎಫ್ ನೋಡೋಣ, ಎಲ್ಲ ಒಂದು ಮಾಹಿತಿಯನ್ನು ಸಂಪೂರ್ಣ ಹೇಳ್ತೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಫ್ರೆಂಡ್ಸ್, ಇದು ಕೆ ಎಮ್ ಎಫ್ the official website ಆಗಿದೆ. ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗದಲ್ಲಿರ್ತಕ್ಕಂಥ ಕೆ ಎಮ್ ಎಫ್ the official website ಆಗಿದೆ. ಇಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದನ್ನ ಆಮೇಲೆ ನೋಡೋಣ. ಮೊದಲು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಇಲ್ಲಿ ಈ ರೀತಿ ಪಿ ಡಿ ಎಫ್ ಇದೆ. ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘ ಕೊಟ್ಟಿದ್ದಾರೆ. ಇಲ್ಲಿ ದೂರವಾಣಿ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ. ಡೇಟ್ ಬಂದ್ಬಿಟ್ಟು ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ತಾರೀಕು ಮಾಹಿತಿ ಪ್ರಕಟವಾಗಿದೆ. ಇಲ್ಲಿ ನೇಮಕಾತಿ ಪ್ರಕಟಣೆ ಕೊಟ್ಟಿದ್ದಾರೆ. ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕ ಸಂಘಗಳ ಒಕ್ಕೂಟ ಶಿವಮೊಗ್ಗದಲ್ಲಿ ಖಾಲಿ ಇರುವ ವಿವಿಧ ವೃಂದದಲ್ಲಿ ನೂರ ತೊಂಬತ್ನಾಲ್ಕು ಹುದ್ದೆಗಳಿಗೆ ನೇರ ನೇಮಕಾತಿಗೆ ಅರ್ಜಿ ಅಂತ ಕೊಟ್ಟಿದ್ದಾರೆ. ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನ ಅಂತ ಕೊಟ್ಟಿದ್ದಾರೆ.
ಇಲ್ಲಿ ಬೆಂಗಳೂರು ಕೊಟ್ಟಿದ್ದಾರೆ. ದಿನಾಂಕ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಅನುಮೋದಿಸಿದಂತೆ ನೇಮಕಾತಿ ಪ್ರಕಟಣೆ ಕೊಟ್ಟಿದ್ದಾರೆ. ಇಲ್ಲಿ ವಿದ್ಯಾರ್ಹತೆ, ಅನುಭವ, ವಯೋಮಿತಿ, ವಯೋಮಿತಿ ಸಲ್ಲಿಕೆ, ಲಿಖಿತ ಪರೀಕ್ಷೆ, ಅರ್ಜಿ ಶುಲ್ಕ, ಆಯ್ಕೆ ವಿಧಾನ, ಅರ್ಜಿ ನಮೂನೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ ನೋಡಿ. ಮೊದಲನೇದಾಗಿ ಸಹಾಯಕ ವ್ಯವಸ್ಥಾಪಕ ಹುದ್ದೆಗಳು ಹದಿನೇಳು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ, ತಾವು ನೋಡ್ಕೋಬೋದು ಯಾವ ಕಾಸ್ಟ್ ಇದೆ ಅಂತ. ವಿದ್ಯಾರ್ಹತೆ ಬಂದ್ಬಿಟ್ಟು B S C and H pass ಆಗಿರೋದು ಕೊಟ್ಟಿದ್ದಾರೆ. ಸಹಾಯಕ ವ್ಯವಸ್ಥಾಪಕ ಹುದ್ದೆಗಳು ಇವರಿಗೆ ಎಂಬ ಎಂಬತ್ಮೂರು ಸಾವಿರದ ಏಳ್ನೂರಿಂದ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸ್ಯಾಲರಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಹುದ್ದೆ ಖಾಲಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ. ವಿದ್ಯಾರ್ಹತೆ ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿತವಾದ ವಿಶ್ವವಿದ್ಯಾಲಯದಿಂದ ಸಂಪನ್ಮೂಲ ವಿಷಯದಲ್ಲಿ ಎರಡು ವರ್ಷ ಪೂರ್ಣಾವಧಿ ಎಂ ಬಿ ಎ ಜೊತೆಗೆ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಆಡಳಿತದಲ್ಲಿ ಮೂರು ವರ್ಷ ಅನುಭವ ಕೂಡ ಕೇಳಿದ್ದಾರೆ. ಕಂಪ್ಯೂಟರ್ ಜ್ಞಾನ ಅವಶ್ಯಕತೆ ಕೊಟ್ಟಿದ್ದಾರೆ. ಅದೇ ರೀತಿ ಸಹಾಯಕ ವ್ಯವಸ್ಥಾಪಕ ಹುದ್ದೆಗಳು ಇಲ್ಲಿ ವೇತನ ಸ್ಯಾಲರಿ ಎಪ್ಪತ್ತು ಸಾರಿ ಎಂಬತ್ಮೂರು ಸಾವಿರ ಏಳ್ನೂರಿಂದ ಒಂದು ಲಕ್ಷದ ಐವತ್ತೈದು ಸಾವಿರ ಎರಡು ರೂಪಾಯಿ ಪರ್ ಸ್ಯಾಲರಿ ಇರುತ್ತೆ. ಒಟ್ಟು ಮೂರು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ. ಇವರಿಗೆ ಬಿ ಎಸ್ ಸಿ ಕೃಷಿಯಲ್ಲಿ ಪದವಿ ಆಗಿರೋದು ಕೊಟ್ಟಿದ್ದಾರೆ. ಆಮೇಲೆ M S C system officer ಹುದ್ದೆಗಳಿಗೆ ಅರವತ್ತೆರಡು ಅರವತ್ತೊಂಬತ್ತು ಸಾವಿರದ ಎರಡುನೂರ ಐವತ್ತರಿಂದ ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಎರಡು ರೂಪಾಯಿ ಸ್ಯಾಲರಿ ಇರುತ್ತೆ. ಒಂದು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ. ಇಲ್ಲಿ ಇವರು ಬಿ ಎ ಕಂಪ್ಯೂಟರ್ ಸೈನ್ಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಅವರು ಅಪ್ಲೈ ಮಾಡ್ಬೋದು. ಮಾರುಕಟ್ಟೆ ಅಧಿಕಾರಿ ಹುದ್ದೆಗಳಿಗೆ ಅರವತ್ತೊಂಬತ್ತು ಸಾವಿರದ ಎರಡುನೂರ ಐವತ್ತರಿಂದ ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರ ಎರಡು ರೂಪಾಯಿ ಸ್ಯಾಲರಿ ಇರುತ್ತೆ. ಎರಡು ಹುದ್ದೆ ಖಾಲಿ ಇವೆ ಇಲ್ಲಿ. ಇವರಿಗೆ B S C B B M B B M ಪದವಿ ಜೊತೆಗೆ ಹೆಸರಾಂತ ಸಂಸ್ಥೆಯಲ್ಲಿ ಮೂರು ವರ್ಷಗಳ ಅನುಭವ ಕೇಳಿದರೆ ಬಿ ಕಾಮ್ ಅವರು ಕೂಡ ಅಪ್ಲೈ ಮಾಡ್ಬೋದು. ಆಮೇಲೆ ತಾಂತ್ರಿಕ ಅಧಿಕಾರಿ ಹುದ್ದೆಗಳಿಗೆ ಅರವತ್ತೊಂಬತ್ತು ಸಾವಿರದ ಎರಡುನೂರ ಐವತ್ತರಿಂದ ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಇರುತ್ತೆ. ಎರಡು ಹುದ್ದೆ ಖಾಲಿವೆ. ಇದರಲ್ಲಿ ತಾಂತ್ರಿಕ ಅಧಿಕಾರಿ ಮೆಕ್ಯಾನಿಕಲ್ದಲ್ಲಿ ಒಂದು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಇವರು ಬಿ ಮೆಕ್ಯಾನಿಕಲ್ ಪದವಿಯನ್ನು ಹೊಂದಿರಕೊಂಡು ಕೊಟ್ಟಿದ್ದಾರೆ. ಇನ್ನು ತಾಂತ್ರಿಕ ಅಧಿ ಅಭಿಯಂತರದಲ್ಲಿ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಇದು ಪ್ರವರ್ಗ ಒಂದು ಈ ಒಂದು ಇದರಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆ ಆಗಿದೆ. ಇವರು ಬಿ ಇದಲ್ಲಿ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸಲ್ಲಿ ಪದವಿ ಪಾಸ್ ಆಗಿರಬೇಕು. ಹಾಗೂ ತಾಂತ್ರಿಕ ಅಧಿಕಾರಿ ಗುಣನಿಯಂತ್ರಣ ಹುದ್ದೆಗಳಿಗೆ ಅರವತ್ತೊಂಬತ್ತು ಸಾವಿರ ಎರಡುನೂರ ಐವತ್ತರಿಂದ ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರ ಎರಡು ರೂಪಾಯಿ ಸ್ಯಾಲರಿ ಇರುತ್ತೆ. ಎರಡು ಹುದ್ದೆ ಖಾಲಿ ಇದೆ. ಇದರಲ್ಲಿ ತಾಂತ್ರಿಕ ಅಧಿಕಾರಿ ಗಣನೀಯ ಯಂತ್ರದಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಇವರಿಗೆ ಬಿ ಎಂ ಎಸ್ ಸಿಯಲ್ಲಿ ಕೆಮಿಸ್ಟ್ರಿಯಲ್ಲಿ ಸ್ನಾತಕೋತ್ತರ ಪದವಿ ಹೊಂದಿರುವಂತೆ ಕೊಟ್ಟಿದ್ದಾರೆ. ಅದೇ ರೀತಿ ಗುಣನಿಯಂತ್ರಣ ಮೈಕ್ರೋಬಯಾಲಜಿಯಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಇವರು ಕೂಡ ಕಂಪ್ಯೂಟರ್ ಬಿ ಎಂ ಎಸ್ ಅಲ್ಲಿ ಮೈಕ್ರೋಬಯಾಲಜಿ ಆಗಿರಬೇಕು, ಅವರು ಅಪ್ಲೈ ಮಾಡಬಹುದು. ತಾಂತ್ರಿಕ ಅಧಿಕಾರದಲ್ಲಿ ಅರವತ್ತೊಂಬತ್ತು ಸಾವಿರದ ಎರಡುನೂರ ಐವತ್ತರಿಂದ ಒಂದು ಲಕ್ಷ ಮೂವತ್ತು ರೂಪಾಯಿ ಸ್ಯಾಲರಿ ಇರುತ್ತೆ. ಇಲ್ಲಿ ಹದಿನಾಲ್ಕು ಹುದ್ದೆ ಖಾಲಿ ಇವೆ. ಇವರು ಭಾರತದ ವಿದ್ಯಾಪೀಠದ ಬಿ ಟೆಕ್ ಡೈರಿ ಟೆಕ್ನಾಲಜಿಯಲ್ಲಿ ಪದವಿಯೊಂದಿಗೆ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು, ಅವರು ಅಪ್ಲೈ ಮಾಡಬೇಕು ಕೊಟ್ಟಿದ್ದಾರೆ. ಅದೇ ರೀತಿ ಕೆಮಿಸ್ಟ್ರಿ ದರ್ಜೆ ಒಂದರಲ್ಲಿ ಐವತ್ನಾಲ್ಕು ಸಾವಿರದ ಒಂದೂರ ಎಪ್ಪತ್ತೈದರಿಂದ ತೊಂಬತ್ತೊಂಬತ್ತು ಸಾವಿರ ನಾಲ್ಕು ರೂಪಾಯಿ ಸ್ಯಾಲರಿ ಇರುತ್ತೆ. ನಾಲ್ಕು ಹುದ್ದೆ ಖಾಲಿವೆ. ಕೆಮಿಸ್ಟ್ರಿ ದರ್ಜೆ ಒಂದರಲ್ಲಿ ಎರಡು ಹುದ್ದೆ ಖಾಲಿವೆ. ಇವರು ಕೆಮಿಸ್ಟ್ರಿ ವಿಷಯನ ಪ್ರಸಂಗ ವ್ಯಾಸಂಗ ಮಾಡಿದ್ದು ಕಂಪ್ಯೂಟರ್ ನಿರ್ವಹಣೆಯಲ್ಲಿ ಹೊಂದಿರಕೊಂಡು ಕೊಟ್ಟಿದ್ದಾರೆ. ಬಿ ಎಸ್ ಸಿ ಆಗಿರಬೇಕು ಅವ್ರದ್ದು. ಅದೇ ರೀತಿ ಮೈಕ್ರೋಬಯಾಲಜಿ ಬಯಾಲಜಿಯಲ್ಲಿ ಎರಡು ಹುದ್ದೆ ಖಾಲಿವೆ. ಇವ್ರದ್ದು ಮೈಕ್ ಬಿ ಎಸ್ ಸಿಯಲ್ಲಿ ಮೈಕ್ರೋಬಯಾಲಜಿ ಪಾಸ್ ಆಗಿರಬೇಕು. ಎರಡು ವರ್ಷ ಅನುಭವ ಪಡ್ಕೊಂಡಿದ್ದಾರೆ, ಅವರು ಅಪ್ಲೈ ಮಾಡ್ಬೋದು. ವಿಸ್ತರಣಾ ಅಧಿಕಾರಿ ಗ್ರೇಡ್ ದರ್ಜೆ ಮೂರರಲ್ಲಿ ಐವತ್ನಾಲ್ಕು ಸಾವಿರದ ಒಂದೂರ ಎಪ್ಪತ್ತೈದರಿಂದ ತೊಂಬತ್ತೊಂಬತ್ತು ಸಾವಿರದ ನಾಲ್ಕು ರೂಪಾಯಿ ಸ್ಯಾಲರಿ ಇರುತ್ತೆ. ಹದಿನೇಳು ಹುದ್ದೆ ಖಾಲಿವೆ. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ ಇಲ್ಲಿ ಅಂತ. ಇವರಿಗೆ ವಿಶ್ವವಿದ್ಯಾಲಯದಿಂದ ಪದವಿಯೊಂದಿಗೆ ಯಾವುದೇ ಜ್ಞಾನ ಹೊಂದಿರುತ್ತೆ, ಕಂಪ್ಯೂಟರ್ ಜ್ಞಾನ ಹೊಂದಿರ್ತಾರೆ. ಭಾರತದಲ್ಲಿ ಯಾವುದೇ ಪದವಿ ಅಂದರೆ ಯಾವುದೇ ಡಿಗ್ರಿ ಪಾಸ್ ಆಗೋಕ್ಕೆ ಅಪ್ಲೈ ಮಾಡಬಹುದು. ಹಾಗೂ ಆಡಳಿತ ಸಹಾಯಕ ದರ್ಜೆ ಹುದ್ದೆಗಳಿಗೆ ಈ ಹುದ್ದೆಗಳಿಗೆ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದರಿಂದ ಎಂಬತ್ಮೂರು ಸಾವಿರ ಏಳು ರೂಪಾಯಿ ಸ್ಯಾಲರಿ ಇರುತ್ತೆ. ಒಟ್ಟು ಇವು ಹದಿನೇಳು ಹುದ್ದೆ ಖಾಲಿವೆ ಇಲ್ಲಿ. ಇವರು ಯಾವುದೇ ಪದವಿಯೊಂದಿಗೆ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ಯಾವುದೇ ಡಿಗ್ರಿ ಪಾಸ್ ಅವರು ಅಪ್ಲೈ ಮಾಡಬಹುದು. ಅದೇ ರೀತಿ ಲೆಕ್ಕ ಸಹಾಯಕ ಹುದ್ದೆಗಳು ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದರಿಂದ ಎಂಬತ್ಮೂರು ಸಾವಿರ ಏಳ್ನೂರು ರೂಪಾಯಿ ಸ್ಯಾಲರಿ ಇರುತ್ತೆ. ಹನ್ನೆರಡು ಹುದ್ದೆ ಖಾಲಿವೆ ಇಲ್ಲಿ. ಇವರು ಬಿ ಕಾಮ್ ಪದವಿಯೊಂದಿಗೆ ಟ್ಯಾಲಿ ಸರ್ಟಿಫಿಕೇಟ್ ಹೊಂದಿರಬೇಕು ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಸಾ ಮಾರುಕಟ್ಟೆ ಸಹಾಯಕ ದರ್ಜೆಯಲ್ಲಿ ಎರಡು ಹುದ್ದೆ ಖಾಲಿವೆ. ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದರಿಂದ ಎಂಬತ್ಮೂರು ಸಾವಿರ ಏಳ್ನೂರು ರೂಪಾಯಿ ಸ್ಯಾಲರಿ ಇರುತ್ತೆ. ಇಲ್ಲಿ ಹತ್ತು ಹುದ್ದೆ ಖಾಲಿವೆ. ಇವರು ಕೂಡ B B M B S C B com ಪದವಿಯೊಂದಿಗೆ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಕೆಮಿಸ್ಟ್ರಿ ದರ್ಜೆ ಟೂದಲ್ಲಿ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ಸ್ಯಾಲರಿ ಇರುತ್ತೆ. ಇಲ್ಲಿ ಒಟ್ಟು ಇಪ್ಪತ್ತು ಹುದ್ದೆ ಖಾಲಿವೆ. ಇಲ್ಲಿ ಅವರಿಗೆ ಹುದ್ದೆಗೆ ಅನುಗುಣವಾಗಿ ಬಿ ಎಸ್ ಸಿ ಪದವಿಯಲ್ಲಿ ಕೆಮಿಸ್ಟ್ರಿ ಒಂದು ವಿಷಯವನ್ನು ಮಾಡಿರಬೇಕು. ಅದೇ ರೀತಿ ಇವರು ಎಂಟು ಹುದ್ದೆ ಖಾಲಿವೆ. ಇವರು ಕೂಡ ಬಿ ಎಸ್ ಸಿಯಲ್ಲಿ ಮೈಕ್ರೋಬಯಾಲಜಿಯಲ್ಲಿ ವ್ಯಾಸಂಗ ಮಾಡಿಕೊಂಡು ಕೊಟ್ಟಿದ್ದಾರೆ. ಕಿರಿಯ ಸಿಸ್ಟಮ್ ಆಪರೇಟರ್ದಲ್ಲಿ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದರಿಂದ ಎಂಬತ್ಮೂರು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಹದಿಮೂರು ಹುದ್ದೆ ಖಾಲಿವೆ ಇವರಿಗೆ. ಇವರು ಯಾವುದೇ ವಿಶ್ವವಿದ್ಯಾಲಯದಿಂದ ಯಾವುದೇ ವಿಷಯದಿಂದ ಪದವಿಯನ್ನು ಪಾಸ್ ಆಗಿರಬೇಕು. ಡಿಪ್ಲೊಮಾ ಇನ್ ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಕೋರ್ಸ್ನಲ್ಲಿ ಮೂರು ವರ್ಷಗಳ ಅನುಭವ ಇರಬೇಕಂತ ಕೊಟ್ಟಿದ್ದಾರೆ. ಅವರು ಅಪ್ಲೈ ಮಾಡೋದು. ಶೀಘ್ರ ಲಿಪಿಗಾರರು ಟೈಪಿಸ್ಟ್ ಹುದ್ದೆಗಳಿಗೆ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದರಿಂದ ಎಂಬತ್ಮೂರು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಒಟ್ಟು ಒಂದು ಹುದ್ದೆ ಖಾಲಿ ಇದೆ. ಇವರು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿ ಜೊತೆಗೆ ಸೀನಿಯರ್ ಇಂಗ್ಲೀಷ್ ಮತ್ತು Kannada short hand typing pass ಆಗಿರಬೇಕು ಅಂತ ಕೊಟ್ಟಿದ್ದಾರೆ. ಅವರು ಅಪ್ಲೈ ಮಾಡ್ಬೋದು. ಇನ್ನು ಕಿರಿಯ ತಾಂತ್ರಿಕ ಹುದ್ದೆಗಳಿಗೆ ಮೂವತ್ತ್ನಾಲ್ಕು ಸಾವಿರದ ನಾ ಒಂದೂರಿಂದ ಅರವತ್ತೇಳು ಸಾವಿರದ ಆರುನೂರು ರೂಪಾಯಿ ಸ್ಯಾಲರಿ ಇರುತ್ತೆ. ಒಟ್ಟು ಐವತ್ತು ಹುದ್ದೆ ಖಾಲಿವೆ. ಇದರಲ್ಲಿ ಎಲೆಕ್ಟ್ರಿಕಲ್ದಲ್ಲಿ ಇಪ್ಪತ್ತೆರಡು ಹುದ್ದೆ ಖಾಲಿವೆ. ಇವರು ಎಸ್ ಎಸ್ ಎಲ್ ಸಿ ಜೊತೆಗೆ Directorate General of Employment and Training ಇವರಿಂದ ಟ್ರೇಡ್ನಲ್ಲಿ ಎಲೆಕ್ಟ್ರಿಕಲ್ ಟ್ರೇಡ್ನ ತೇರ್ಗಡೆ ಹೊಂದಿದ್ದು National Trade Certificate N C V T ಅಥವಾ ಹೊಂದಿರಬಹುದು. I T I pass ಕೂಡ ಅಪ್ಲೈ ಮಾಡಬಹುದಾಗಿದೆ. ಅವರು ಅರ್ಜಿ ಸಲ್ಲಿಸಬಹುದು ಈ ಹುದ್ದೆಗಳಿಗೆ. ಇನ್ನು ಕಿರಿಯ ತಾಂತ್ರಿಕರು ರೆಫ್ರಿಜರೇಷನ್ದಲ್ಲಿ ಹತ್ತು ಹುದ್ದೆ ಖಾಲಿವೆ. ಇದು ಕೂಡ I T I pass ಆಗಿರಬೇಕು ಇವರು. ಇವರು I T I pass ಆಗೋದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಟ್ರೈನಿಂಗ್ ಸರ್ಟಿಫಿಕೇಟ್ ಅಂತ ಕೊಟ್ಟಿದ್ದಾರೆ. ಆದರೆ ಬಾಯ್ಲರ್ ಅಟೆಂಡರ್ ಹುದ್ದೆಗಳಿಗೆ ಹನ್ನೆರಡು ಹುದ್ದೆ ಖಾಲಿವೆ. ಇಲ್ಲಿ ಕೂಡ I T ಐದಲ್ಲಿ ಬಾಯ್ಲರ್ ಪಾಸ್ ಆಗಿರಬೇಕು. ಅವರಿಗೆ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಫಿಟ್ಟರ್ದವರು ನಾಲ್ಕು ಹುದ್ದೆ ಖಾಲಿವೆ. ಇವರು I T I ಫಿಟ್ಟರ್ನಲ್ಲಿ ಪಾಸ್ ಆಗಿರಬೇಕು, ಅವರು ಅಪ್ಲೈ ಮಾಡ್ಬೋದು. ಅದೇ ರೀತಿ ವೆಲ್ಡರ್ ಕೊಟ್ಟಿದ್ದಾರೆ, ಎರಡು ಹುದ್ದೆ ಖಾಲಿವೆ. I T ಐನಲ್ಲಿ ವೆಲ್ಡರ್ ಪಾಸ್ ಆಗಿರಬೇಕು, ಎನ್ ಸಿ ವಿ ಟಿ certificate ಹೊಂದಿರಬೇಕು, ಅವರು ಅಪ್ಲೈ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಸೂಚನೆ ಕೊಟ್ಟಿದ್ದಾರೆ ಕಡೆಯಲ್ಲಿ ಸಾಮಾನ್ಯ ಸೂಚನೆ ಏನಿದೆ ಅಂತ ಇದೆಲ್ಲ ಓದ್ಕೊಂಡು ತಾವು ಅರ್ಜಿ ಸಲ್ಲಿಸಬೇಕಾದ್ರೆ. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ. ಏನೇನು ಡಾಕ್ಯುಮೆಂಟ್ ಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಅರ್ಜಿ ಶುಲ್ಕ ಕೊಟ್ಟಿದ್ದಾರೆ. ಅರ್ಜಿ ಶುಲ್ಕ ಐನೂರು ರೂಪಾಯಿ ಬರುತ್ತದೆ ಈ ಎಲ್ಲ ಕಾಸ್ಟ್ದವರಿಗೆ. ಇತರೆ ಅಭ್ಯರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ಶುಲ್ಕ ಬರುತ್ತದೆ. ತಾವು ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಹಾಕ್ತಂತ ಕೊಟ್ಟಿದ್ದಾರೆ. ಡೇಟು ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿರುತ್ತೆ. ಅಷ್ಟೊತ್ತು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ, ನೋಡ್ಕೋಬಹುದು. ಈ ಡೇಟ್ ಮುಖಾಂತರ ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಹೆಲ್ಪ್ಲೈನ್ ನಂಬರ್ ಅಂತ. ಈ ನಂಬರಿಗೆ ತಾವು ಕಾಲ್ ಮಾಡಿಕೊಂಡು ಮಾಹಿತಿಯನ್ನು ಪಡ್ಕೋಬಹುದು. ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ, ಎಲ್ಲವನ್ನೂ ಓದ್ಕೊಳ್ಳಿದ್ದನ್ನ ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಸಲ್ಲಿಸ್ಬೋದು. ಇಲ್ಲಿ ಕಾಸ್ಟ್ ವೈಸ್ ಎಲ್ಲ ಕ್ಲಿಯರ್ ಕೊಟ್ಟಿದ್ದಾರೆ, ಏನೇನು ಎಷ್ಟೆಷ್ಟು ಏನು ಬೇಕಾಗುತ್ತೆ ಅಂತ. ಒಂದ್ಸರಿ ನಿಮ್ಮ ಯಾವ ಕಾಸ್ಟ್ ಬರುತ್ತೋ, ನಿಮಗೆ ಎಷ್ಟು ಏನೇನು ಬೆನಿಫಿಟ್ ಇದೆ ಅಂತ ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಎಷ್ಟು ಇನ್ಫಾರ್ಮೇಷನ್ ಆಗಿದೆ ಪಿ ಡಿ ಎಫ್ ಬಂದದ್ದು. ಇನ್ನು ಅರ್ಜಿಯನ್ನು ಆನ್ಲೈನ್ ಮೂಲಕ ಹೇಗೆ ಸಲ್ಲಿಸಬೇಕು ಅನ್ನೋದನ್ನು ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ, ಅದನ್ನು ಒಂದು ಸರಿ ಓದ್ಕೊಳ್ಳಿ. ಅದು ತೋರಿಸಿ ನೋಡಿ, ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಶಿವಮೊಗ್ಗ ದಾವಣಗೆರೆ ಅಂತ ಕೊಟ್ಟಿದ್ದಾರೆ ಕೆ ಎಮ್ ಎಫ್. ಇಲ್ಲಿ ಮೇಲ್ಗಡೆ home, new registration, change password, forget password, forget I D, login, contacts ಕೊಟ್ಟಿದ್ದಾರೆ. ನೀವು ಫಸ್ಟ್ ಟೈಮ್ ಅಪ್ಲೈ ಮಾಡ್ತಿದ್ರೆ ಇಲ್ಲಿ ಕೆಳಗಡೆ ಬರಬೇಕಾಗತ್ತೆ. ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ ನಂತರ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಅದು ನೋಡಿ, ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಹೆಸರು ಸರಿ ಹೆಸರು ಯಾವ ರೀತಿ ಇರುತ್ತೆ ಆ ರೀತಿ ಹೆಸರು ಹಾಕಬೇಕಾಗುತ್ತೆ. ತಾಯಿ ಹೆಸರು, ತಂದೆ ಹೆಸರು, ಸಪೋಸ್ ಮದುವೆ ಆಗಿದ್ದರೆ ಹೆಂಡತಿ ಗಂಡನ ಹೆಸರು, ಡೇಟ್ ಆಫ್ ಬರ್ತ್ ಹಾಕಿ, ಜೆಂಡರ್ ಮೇಲ್ ಇದ್ರೆ ಮೇಲು, ಫಿಮೇಲ್ ಇದ್ರೆ ಫಿಮೇಲ್ ಹಾಕಿ, ನಿಮ್ಮ ಆಧಾರ್ ಸಂಖ್ಯೆ ಹಾಕಿ, ಮೊಬೈಲ್ ನಂಬರು, ಇಮೇಲ್ I D, ಇಲ್ಲಿ ಕ್ಯಾಪ್ಚಾ ಕೋಡ್ ಹಾಕಿ, ಇಲ್ಲಿ ಘೋಷಣೆ ಕೊಟ್ಟಿದ್ದಾರೆ I agree ಅಂತ ಟಿಕ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಸಬ್ಮಿಟ್ ಮಾಡಿ ರಿಜಿಸ್ಟರ್ ಆಗುತ್ತೆ. ರಿಜಿಸ್ಟರ್ ಆದ ನಂತರ ಮತ್ತೆ ಒಳ್ಳೆ ಇಲ್ಲಿ ಲಾಗಿನ್ ಪೇಜ್ ಬರಬೇಕಾಗುತ್ತೆ. ಇಲ್ಲಿ ಲಾಗಿನ್ ಅಂತ ಬರುತ್ತಲ್ಲ, ಇಲ್ಲಿ ಬಂದು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಬಂದಿರುತ್ತೆ, ಪಾಸ್ವರ್ಡ್ ಕ್ರಿಯೇಟ್ ಮಾಡಿದ ಪಾಸ್ವರ್ಡ್ ಬಂದಿರುತ್ತೆ. ಆ ಪಾಸ್ವರ್ಡ್ ಹಾಕಿ ಕ್ಯಾಪ್ಚಾ ಹಾಕಿ ಇಲ್ಲಿ ಸಬ್ಮಿಟ್ ಮಾಡಿದರೆ ಪೇಜ್ ಓಪನ್ ಆಗುತ್ತೆ. ಅವಾಗ ಇಲ್ಲಿಂದ ತಮ್ಮ ಅಪ್ಲಿಕೇಶನ್ ಪ್ರೊಸೆಸ್ ಮುಂದಾಗುತ್ತೆ. ಕರೆಕ್ಟ್ ನೋಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಕೆ ಎಮ್ ಎಫ್ ಕಡೆಯಿಂದ ಬಂದಂಥ ಒಂದು ಸಣ್ಣ ಉದ್ಯೋಗ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.